ಮಾತಾಡ್ತಾ ನಾನು ನನ್ನ ಜರ್ನಿ ಬಗ್ಗೆ ನಾನು ಹೆಂಡ್ತಿನಿ ಮತ್ತೆ ನನ್ನ ಮಗಳೇ ಮರ್ತ್ಬಿಟ್ಟೆ. ಯಾಕಂದ್ರೆ ಅವರು ಅಪ್ಪ ಅಮ್ಮನ ಹತ್ರ ಇರೋದಕ್ಕೆ ಜಾಸ್ತಿ ನನ್ನ ಜೊತೆನೆ ಈಗ ನನ್ನ ಲೈಫ್ ಜರ್ನಿ ಆಗಿದೆ. ಯಾಕಂದರೆ ನಮ್ದು ಹೆಚ್ಚು 89ರಿಂದ ನಮ್ಮದು ರಂಗಭೂಮಿ ಪಯಣ ನಂದು ಮತ್ತು ನನ್ನ ಇಬ್ಬರು ರಂಗಾಯಣದಲ್ಲೇ ಇದ್ದವರು ನಾವಿಬ್ಬರು. ಹಂಗಾಗಿ ಅಲ್ಲೇ ಇದ್ವಿ, ಅಲ್ಲೇ ಮದುವೆ ಆಗಿ ಆಮೇಲೆ ಬೆಂಗಳೂರಿಗೆ ಬಂದೆ. ಆಮೇಲೆ ನನ್ನ ಮಗಳು ಅವಳು ಸಾಕಷ್ಟು ನನಗೆ, ಯಾಕಂದರೆ ಈ ಥರದ ಕೆಲಸ, ನಾಟಕದ ಕೆಲಸ ಆಗ್ಬೋದು, ಸಿನಿಮಾದ ಕೆಲಸ ಆಗ್ಬೋದು, ಅದೊಂಥರ ಸಹಿಸ್ಕೊಳ್ಳೋದೇ ಅದನ್ನು. ಅದಕ್ಕೆ ನನಗೆ ಎಷ್ಟು ತಾಳ್ಮೆ ಇದೆ ಅದಕ್ಕಿಂತ ಹತ್ತು ಪಟ್ಟು ತಾಳ್ಮೆ ಅವರಿಬ್ಬರಿಗೂ ಇದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ನನ್ನ ಮಗಳದು 10ನೇ ತಾರೀಕು ಅವಳೇ ಡೈರೆಕ್ಟ್ ಮಾಡಿರೋ ನಾಟಕ ಮಾಡ್ತಿದ್ದಾರೆ. ಅವಳಿಗೆ ಸಹಿತ ನೀವೆಲ್ಲರೂ ವಿಶ್ ಮಾಡಿ, ಯಾಕಂದ್ರೆ ಅವಳು ಫಸ್ಟ್ ಡೈರೆಕ್ಟ್ ಮಾಡಿರೋ ನಾಟಕ 10ನೇ ತಾರೀಕು ಶೋ ಆಗ್ತಿದೆ. ಅದು ಇನ್ನೊಂದು ಥರ ಖುಷಿ ವಿಚಾರ. ಯಾಕಂದ್ರೆ ನಮ್ಮ ಕನ್ನಡ ಮಗಳು ಈಗ ನಾಟಕ ಡೈರೆಕ್ಟ್ ಮಾಡ್ತಿದೆ ನನಗೆ ಆಗ್ಬಿಟ್ಟು ನನಗೆ ಅಯ್ಯೋ ಇದು ಹೌದಾ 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 ಅನ್ಕೋತಾನೆ ಇದ್ದೀನಿ. ಈಗ ಅವಳು ಡೈರೆಕ್ಟ್ ಮಾಡ್ತಿದ್ದಾರೆ. ಚುಕ್ಕಿ ಅಂತ ನನ್ನ ಮಗಳ ಹೆಸರು. ಅದು ನಮ್ಮದು ಪದ್ಮನಾಭ ನಗರದ MT ಸ್ಪೇಸಲ್ಲಿ ಅಲ್ಲಿ 10ನೇ ತಾರೀಕು ಶೋ ಆಗ್ತಿದೆ. ಅದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಇನ್ನು ಶಾಕಾಹಾರಿ ಬಗ್ಗೆ ಬಂದರೆ, ನನಗೆ ಈ ಕತೆ ನನಗೆ ಫಸ್ಟ್ಗೆ ಹೇಳಿದ ತಕ್ಷಣ ಇದನ್ನು ನನಗೆ ನಾನು ಹೊಸಬರು ಹಳಬರು ಅಂತ ಏನೂ ನೋಡಲಿಲ್ಲ. ನನಗೆ ಅದೊಂದು ಆ ಥರದ್ದು ಈ ಹೊಸ ಸಿನಿಮಾ ನಿರ್ದೇಶಕರು ಅವ್ರಿಗೆ ಸ್ವಲ್ಪ ಸಮಸ್ಯೆ ನಾನು ಅನುಭವಿಸಿದ್ದೀವಿ. ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅವ್ರು ಏನೋ ಉತ್ಸವದಲ್ಲಿ ಕತೆ ಹೇಳ್ತಾರೆ, ಅದು ಮಾಡಕ್ ಬರಲ್ಲ, ಅದೊಂದು ತೊಂದರೆ ನಾನು ಅನುಭವಿಸಿದ್ವಿ. ಬಟ್ ಇವರಲ್ಲಿ ಹೇಳಿದ ತಕ್ಷಣ ಅದ್ರ ತಯಾರಿ ಒಂಥರ ನಮ್ಗೆ ಎಲ್ಲೂ ಇದನ್ನ ಬೇರೆ ಎಲ್ಲೂ ಇದನ್ನ ತಗೊಂಡಿಲ್ಲಪ್ಪ, ಎರವಲು ತಗೊಂಡಿಲ್ಲ, ಅದು ಅನುವಾದ ಮಾಡ್ಕೊಂಡಿಲ್ಲ ಅಥವಾ ರೂಪಾಂತರ ಮಾಡ್ಕೊಂಡಿಲ್ಲ, ಇದನ್ನ ಕ್ಲೀನಾಗಿ ಇವರೇ ಯೋಚನೆ ಮಾಡಿದ್ರಂತೂ ಒಂದು ಕಾನ್ಫಿಡೆನ್ಸ್ ಬಂತು. ಆಮೇಲೆ ಮಾಡೋಣ ಅಂತಂದಾಗ ಮತ್ತೆ ನನಗೆ ವಿನಯ ಆಗ್ಬೋದು, ಗೋಪಾಲ್, ಯಾಕಂದ್ರೆ ಇವರಪ್ಪ ನಾವು ತುಂಬಾ ಆತ್ಮೀಯರು. ಇವರಪ್ಪನ ಬಗ್ಗೆ ಯಾಕೆ ನಾನು ಪದೇ ಪದೇ ಮಾತಾಡ್ತೀನಿ ಅಂತಂದ್ರೆ, ಇವರು ಗೋಪಾಲ್ ದೇಶಪಾಂಡೆ, ಅವರಪ್ಪ ಧ್ರುವರಾಜ್ ದೇಶಪಾಂಡೆ, ನೀನಾಸಂ ಟ್ರೈನ್ ಆಗಿ ಇವರಪ್ಪ ನಾಟಕ ಒಂದು ಚಾಣಕ್ಯ ಅಂತ ನಾಟಕ ನೋಡಿದ್ವಿ, ಅದಿನ್ನೂ ನಮ್ಗೆ ಕಣ್ಣು ಕಟ್ಟಂಗಿದೆ. ಅದಲ್ಲದೆ ಹುನಗುಂದ ಅಂತ ಊರಲ್ಲಿ ಒಂದು ನಾಟಕದ ರೆಪರ್ಟರಿ ಕಟ್ಟಿ ಅಲ್ಲೇ ಎಲ್ಲ ಸಾಕಷ್ಟು ಅಲ್ಲಿನ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಅವ್ರ ಹತ್ರ ನಾಟಕ ಮಾಡಿಸಿ ಬಹಳ ದೊಡ್ಡ ಸಾಧನೆ ಮಾಡಿದಂತ ಇವ್ರ ತಂದೆ ಧ್ರುವರಾಜ್ ದೇಶಪಾಂಡೆ. ಎಲ್ಲ ಸಂಧಿ ನೋಡ್ಕೊಂಡು ನೋಡ್ಕೊಂಡು ಇವನು ನಾಟಕ ಕಲ್ತ್ಕೊಂಡು ಇವನು ಗೋಪಿನೂ ಬಿಟ್ಟಿಲ್ಲ. ಆಗ ಅವಾಗ ಮೋಸ್ಟ್ಲಿ ನನ್ಗೆ ನಾವು ಇವ್ರು ಕ್ಯಾಂಪ್ ಹೋದಾಗ ಗೋಪಿ ಸಣ್ಣ ಹುಡುಗ, ಇಲ್ಲಿ ಗೊತ್ತು ನಾನು ಇನ್ನೂ ಸರಿಯಾಗಿ ಇದ್ದಲ್ಲ ಕ್ಯಾಂಪಲ್ಲಿ, ಇವರು ತುಂಬಾ ಪಾಪ್ಯುಲರ್ ಒಂದು ಸ್ಕೂಲ್ ನಮ್ಗೆ ಹೆಂಗೆ ತಲೆ ಬಾಚ್ಕೊಳ್ಳಿ ಪೌಡರ್ ಹಾಕೊಳ್ಳೋದು ಅಂತ ಹೇಳ್ತೀನಲ್ಲ ಹಂಗೆ ಇವ್ರದ್ದು ಇದು ಧ್ರುವರಂಗದ ಸಮಯ ಬ್ಯಾಳೆ ಬ್ಯಾಳೆ ಅಂತಿದ್ರಿ, ಆ ಥರದ್ದು ಇಲ್ಲಿ ನಾಟಕನ ಶುರು ಮಾಡ್ತಿದ್ರು. ಆಮೇಲೆ ನಮ್ಮ ಧಾರವಾಡದ ಪ್ರತಿಭೆ ವಿನಯ್ ಆಗ್ಬೋದು. ವಿನಯ್ ಜೊತೆಗೆ ಜಾಸ್ತಿ ಇಡೀ ಸಿನಿಮಾದ ನನಗೂ ಮತ್ತು ವಿನಯ್ಗೆ ಜಾಸ್ತಿ ಸೀನ್ಸ್ ಇದ್ದಿದ್ದು. Vinay, wish all the best. ಯಾಕಂದ್ರೆ ನನ್ಗೆ ಯಾವತ್ತೂ ನನಗೊಂದು ಆಸೆ ಇದೆ, ನನಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಕಲಾವಿದರು ಬರಬೇಕು, ನಿರ್ದೇಶಕರು ಬರಬೇಕು, ತಂತ್ರಜ್ಞರು ಬರಬೇಕು. ಆ ಥರದಲ್ಲಿ ನನ್ಗೆ ತುಂಬಾ ಅದು, ಯಾಕಂದ್ರೆ ಅವಾಗ ಸಾಂಸ್ಕೃತಿಕ ಲೋಕ ಸಂಪತ್ಭರಿತವಾಗಿತ್ತು. ಯಾಕಂದ್ರೆ ನಿಮ್ಮ ನಿಮ್ಮ ಸಂಸ್ಕೃತಿ ನಿಮ್ಗೆ ಗೊತ್ತಿರುತ್ತೆ, ಅದನ್ನ ನೀವು ಹೇಳೋದಕ್ಕೆ ಮಾಡ್ತೀರಾ, ಅದನ್ನ ತೋರಿಸ್ತೀರಾ, ಅದನ್ನ ನಾನು ಹೌದು ನನ್ನ ಊರಿನ ಕಥೆ ಹೇಳ್ಬೇಕು ಅನ್ನೋ ಧಾವಂತ ಇರುತ್ತೆ. ಹಂಗಾಗಿ ನನಗೆ ಇದು ಹುನಗುಂದ, ಬಿಜಾಪುರ, ಅದು ಧಾರವಾಡ, ಅದು ಬೆಂಗಳೂರು, ಪಕ್ಕ ಬೆಂಗಳೂರು ಇದೆ. ಸಿರ್ಸಿ ಆಗೋಣ ನೋಡ, ಮತ್ತೆ ಅವ್ರು ನೋಡ, ಸಿರ್ಸಿ ಬಂದ್ರೆ ನನ್ ಕ್ಯಾಮ್ರಾ ಮಾಡ್ಬೇಕಂತ ನನ್ ವಿಶ್ವಜಿತ್ ಅವ್ರಿಗೆ. ಇವ್ರಿಬ್ರು ಒಂಥರ ಹೆಂಗೆ ಅಂತಂದ್ರೆ, ಇವರು ಏನ್ ಹೇಳ್ಬೇಕು, ಗಂಡ ಹೆಂಡತಿ ಅಂತ ಹೇಳ್ಬೇಕಾ ಅಥವಾ ಇನ್ನು ಏನ್ ಹೇಳ್ಬೇಕು ಗೊತ್ತಾಗಲ್ಲ, ಗೊತ್ತೇ ಆಗಲ್ಲ. ಅವ್ರು ಅವ್ರ ಸಣ್ಣದ ಅಡಿಕೆ ಮಾಡ್ಕೊಂಡು ಅಥವಾ ನಾವ್ ಹಾಕೊಂಡಿದ್ದು ಗೊತ್ತಾಗೋದು. ಅವ್ರು ಹೆಗ್ಗೋಡ್ನವರು, ಸಾಗರದವರು. ನನ್ಗೆ ಪದೇ ಪದೇ ಸುಬ್ಬಣ್ಣ, ನನ್ನ ಕೆ ವಿ ಸುಬ್ಬಣ್ಣ ಅವ್ರು ನೆನಪಾಗ್ರು. ನಾನು ಹಾಕೊಂಡಿದ್ದಂತ ಗೊತ್ತಾಗೋದು. ಹ್ಮ್ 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 ಬಟ್ ಅಂತ ಹೋಗೋಣ ಮತ್ತೆ ನಾವು ಮಾಡೋದು. ಯಾಕೆ ನಾನು ಅವ್ರದ್ದು ಅಂತ ನಾನು ಇಡೀ ಸಿನಿಮಾ ಆಕ್ಟ್ ಮಾಡ್ಬೇಕಾದ್ರೆ ನಾನು ಎಲ್ಲೂ ಲೈಟ್ ನ ಫೀಲ್ ಮಾಡ್ಲಿಲ್ಲ. ಯಾಕಂದ್ರೆ ನಿಮ್ದು ಹೋಟ್ಲು ಬಲ್ಬ್ ಹಾಕಿರ್ತೀರ, ಆ ಬಲ್ಬ್ ಒಂದಷ್ಟು ಯಾವನ ಮನೆಯಲ್ಲಿ ನೀವು ಹೊಗೆ ಇರೋ ಮನೆಯಲ್ಲಿ ನೋಡಿ, ಅದು ಹೊಗೆ ಇದ್ದು ಇದ್ದು ಬಲ್ಬ್ ಎಲ್ಲ ಒಂಥರ ಕಪ್ಪಾಗಿರ್ತದೆ. ಅಂದ್ರೆ ಅದು ಹೊಗೆ ಕೂತ್ಕೊಂಡು ಅದಕ್ಕೊಂದು ಲೈಟ್ ಒಂದು ಸುಮ್ಮನೆ ಮಿಣಕ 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 ಅಂತ ಲೈಟು, ಆ ಥರದ ಲೈಟ್ ನನಗೆಲ್ಲ ಒಂಥರ ಬುಡ್ಡಿ ದೀಪದ ಲೈಟ್ ನನಗೆ ಫೀಲ್ ಆಗಿತ್ತು. ನನ್ಗೆ ಎಲ್ಲೂ ಟೈಮ್ ಹಾಕೋದು ಒಂದೊಂದ್ಸರಿ ಸರ್ 1 ಅವರ್ ರೆಸ್ಟ್ ಮಾಡ್ಬಿಡಿ ಅಂತ ನಾನು ರೆಸ್ಟ್ ಮಾಡ್ಬಿಟ್ಟು ಸರಿ ಆಯ್ತು ನಾವು ರೆಡಿ ಆಗ್ಬಿಟ್ಟು ಬಂದ್ರೆ ಏನ್ ಮಾಡೋದು ಲೈಟ್ ಇವರು, ನಾನು ಕೆಳಗೆ ಮೇಲೆ ನೋಡ್ಬಿಟ್ಟು ಎಲ್ಲಿ ಮಾಡಿದಾರೆ ಲೈಟ್ ಇವರು ಅಂತ. ಅದೆಲ್ಲ ಸೋರ್ಸ್ ಲೈಟ್ ನ ತಗೊಂಡಿರೋದು. ಅದು ರಾತ್ರಿ 10 ಗಂಟೆನೋ 11 ಗಂಟೆನೋ ಇಲ್ಲ ಇಲ್ಲ ಬೆಳಿಗ್ಗೆ 10 ಗಂಟೆನೋ ಅಂದ್ರೆ ಸಾಯಂಕಾಲದಿಂದ ಆಗ್ತದೆ ಕಣಲ್ಲಿ ಅಂತ ಮತ್ತೆ ತಿರ್ಗಾ ಬೆಳಗ್ಗೆ ಹಾಕಿದ್ರು. ಎಲ್ಲ ನನಗೆ ಬಹಳ, ಯಾಕಂದ್ರೆ ನಿಮ್ಗೆ ಆ ಥರದಲ್ಲಿ, ಯಾಕಂದ್ರೆ ಅವ್ರೊಂದು ಪಾತ್ರ ಮಾಡ್ತಾರೆ ಅಂತಂದ್ರೆ ಈಗ ಅದೊಂದು ನನ್ಗೆ ಅದೊಂದು ಆ ಸೋರ್ಸ್ ಪಾತ್ರ ಮಾಡ್ತಾರೆ ಅಂದ್ರೆ ವಿಶ್ವಜಿತ್ ನಮ್ಮ ಕನ್ನಡದ ಪ್ರತಿಭೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ಅಂತಂದ್ರೆ ವಿಶ್ವಜಿತ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.